ಎಲ್ಲರ ಗಮನ ನನ್ನ ಕಡೆ ಇದೆ ಅಂತ ಗೊತ್ತಾಯಿತು, ಹಾಗೆ ಗಮನ ಇಟ್ಟು ಕೇಳಿ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಬಿ ಎ ಮೂರನೇ ಸೆಮಿಸ್ಟರ್ ಕನ್ನಡ ವಿಷಯದ ಕೊನೆಯ ಘಟಕವಾದಂತಹ ಘಟಕ ಐದು ಕೌಶಲ್ಯ ಕನ್ನಡ ಕೌಶಲ್ಯ ಕನ್ನಡ ಘಟಕದಲ್ಲಿ ಬರುವಂತಹ ಕೊನೆಯ ಅಧ್ಯಾಯ ಅಧ್ಯಾಯ ಹದಿನಾಲ್ಕು ಭಾಷಣ ಕಲೆ. ಈ ಅಧ್ಯಾಯದ ಭಾಗ ಎರಡು ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ, ಮತ್ತೆ B A third semester S C P syllabus ಎರಡು ಸಾವಿರದ ಇಪ್ಪತ್ನಾಲ್ಕರ ಅನುಗುಣವಾಗಿ ಚರ್ಚೆ ಮಾಡ್ತಿರ್ತಕ್ಕಂತಹ ಕನ್ನಡ ವಿಷಯದ ಕೊನೆಯ ಅಧ್ಯಾಯ ಅಂತ ಹೇಳ್ತಾ, ಈ ಒಂದು ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಅಂತಿಮ ಕ್ಲಾಸನ್ನು B A third semester Kannada ವಿಷಯದ ಅನುಗುಣವಾಗಿ ಮಾಡ್ತಾ ಇದ್ದೀವಿ. ಬಿ ಎ ಥರ್ಡ್ ಸೆಮ್ಗೆ ಸಂಬಂಧಿಸಿದಂತಹ ಹದಿನಾಲ್ಕು ಅಧ್ಯಾಯಗಳನ್ನ ಸ್ವಾರಸ್ಯಪೂರ್ಣವಾಗಿ ಸಂಪೂರ್ಣವಾಗಿ ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡಿದ್ದೀವಿ. ಆ ಎಲ್ಲ ಕ್ಲಾಸ್ಗಳನ್ನ ಕೆಳಗೆ ಪ್ಲೇಲಿಸ್ಟನ್ನು ಮಾಡಿ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಪ್ಲೇಲಿಸ್ಟನ್ನು ಲಿಂಕನ್ನು ಹಾಕಿರ್ತೀನಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ಭಾಗದ ಪ್ರಶ್ನೋತ್ತರಗಳು, ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಇವತ್ತಿನ ಕ್ಲಾಸ್ನಲ್ಲಿ ಚರ್ಚೆ ಮಾಡಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ತಲುಪೋಣ. ಹಾಗಾದರೆ ಮೊದಲಿಗೆ ಟಿಪ್ಪಣಿ ರೂಪದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಭಾಷಣ ಕಲೆ, ಭಾಷಣದ ಅರ್ಥ, ಅದರ ಮಹತ್ವ ಮತ್ತು ಯಶಸ್ವಿ ಭಾಷಣಕಾರನಾಗಲು ಅಗತ್ಯವಾದ ಪೂರ್ವ ಸಿದ್ಧತೆಗಳು ಹಾಗೂ ಗುಣಲಕ್ಷಣಗಳನ್ನು ಉದಾಹರಣೆಯೊಂದಿಗೆ ವಿವರಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಭಾಷಣ ಕಲೆಯನ್ನು ಸಮರ್ಥವಾಗಿ ಕರಗತ ಮಾಡಿಕೊಳ್ಳಲು ಏನು ಮಾಡಬೇಕು ಮತ್ತು ಮಾಡಬಾರದು ಎಂಬುದನ್ನು ಸವಿಸ್ತಾರವಾಗಿ ಚರ್ಚಿಸಿ. ಇದಕ್ಕೆ ಉತ್ತರ, ಭಾಷಣ ಕಲೆ ಎಂದರೆ ಕೇವಲ ಮಾತನಾಡುವುದು ಮಾತ್ರವಲ್ಲ, ಇದು ಒಂದು ಕ್ರಮಬದ್ಧ ವಿಧಾನವಾಗಿದ್ದು ಶತ್ರುಗಳ ಮನಸ್ಸನ್ನು ತಲುಪುವಂತೆ ಸರಳ ಹಾಗೂ ನೇರವಾಗಿ ವಿಚಾರಗಳನ್ನು ಮಂಡಿಸುವ ಒಂದು ಕೌಶಲ್ಯ. ಈ ಕೌಶಲ್ಯವನ್ನು ಪರಿಣಾಮಕಾರಿಯಾಗಿ ಕರಗತ ಮಾಡಿಕೊಳ್ಳಲು ಕೆಲವು ಪ್ರಮುಖ ಅಂಶಗಳನ್ನು ಪಾಲಿಸುವುದು ಅಗತ್ಯ. ಭಾಷಣ ಕಲೆಯ ಅರ್ಥ ಮತ್ತು ಮಹತ್ವ. ಭಾಷಣವು ಕೇವಲ ಮಾತಲ್ಲ, ಅದು ಒಂದು ಕಲೆ. ಇದು ಪ್ರೇಕ್ಷಕರ ಗುಂಪಿಗೆ ವಿಚಾರಗಳನ್ನು ಸ್ಪಷ್ಟವಾಗಿ ಮತ್ತು ಮನಮುಟ್ಟುವಂತೆ ತಿಳಿಸುವ ಒಂದು ಪ್ರಕ್ರಿಯೆ. ನಮ್ಮ ದೇಶದ ಸ್ವತಂತ್ರ ಹೋರಾಟದಲ್ಲಿ ಗಾಂಧೀಜಿಯವರ ಭಾಷಣಗಳು ಜನರನ್ನ ಜಾಗೃತಗೊಳಿಸುವ ಪ್ರಬಲ ಅಸ್ತ್ರಗಳಾಗಿದ್ದುವು. ಉದಾಹರಣೆಗೆ, ಮಾಡು ಇಲ್ಲವೇ ಮಡಿ ಎಂಬ ಅವರ ಕರೆ ಭಾರತ ಸ್ವತಂತ್ರ ಹೋರಾಟದ ದಿಕ್ಕನ್ನೇ ಬದಲಿಸಿತು. ಅಂತೆಯೇ ಸ್ವಾಮಿ ವಿವೇಕಾನಂದರು ಚಿಕಾಗೋದಲ್ಲಿ ಮಾಡಿದ ಭಾಷಣವು ಅವರನ್ನ ಜಾಗತಿಕ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿತು. ಇದು ವ್ಯಕ್ತಿಯ ಜ್ಞಾನವನ್ನು ವೃದ್ಧಿಸಿ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹಾಗಾದರೆ ಯಶಸ್ವಿ ಭಾಷಣಕಾರನಾಗಲು ಏನು ಮಾಡಬೇಕು? ಮೊದಲನೇದಾಗಿ ಪೂರ್ವ ಸಿದ್ಧತೆ. ಭಾಷಣಕ್ಕೆ ಮುನ್ನ ವಿಷಯದ ಬಗ್ಗೆ ಸಂಪೂರ್ಣ ಜ್ಞಾನ ಗಳಿಸಿ, ಬೇರೆ ಬೇರೆ ಪುಸ್ತಕಗಳನ್ನು ಓದಿ ಟಿಪ್ಪಣಿಗಳನ್ನು ಮಾಡಿಕೊಳ್ಳಿ ಮತ್ತು ಪೂರ್ವ ತಯಾರಿ ಮಾಡಿಕೊಳ್ಳಿ. ಸರಳ ಭಾಷೆ. ಸಾಮಾನ್ಯ ಜನರಿಗೂ ಅರ್ಥವಾಗುವಂತಹ ಸರಳ ಮತ್ತು ಸ್ಪಷ್ಟ ಪದಗಳನ್ನು ಬಳಸಿ ಪಾಂಡಿತ್ಯ ಪ್ರದರ್ಶಿಸುವುದು ಅನಗತ್ಯ.
ಮಧ್ಯಮ ವೇಗ. ತುಂಬಾ ವೇಗವಾಗಿ ಅಥವಾ ತುಂಬಾ ನಿಧಾನವಾಗಿ ಮಾತನಾಡದೆ ಒಂದು ಮಧ್ಯಮ ವೇಗವನ್ನು ಕಾಯ್ದುಕೊಳ್ಳಲಿ. ಉದಾಹರಣೆಗಳು: ವಿಷಯಕ್ಕೆ ಸಂಬಂಧಿಸಿದಂತೆ ಆಕರ್ಷಕ ಉದಾಹರಣೆಗಳು, ಕಥೆಗಳು ಅಥವಾ ತಿಳಿ ಹಾಸ್ಯವನ್ನು ಬಳಸಿ. ಇದು ಶತ್ರುಗಳ ಗಮನವನ್ನು ಸೆಳೆಯುತ್ತದೆ. ಸಮಯ ಪ್ರಜ್ಞೆ. ನಿಮಗೆ ನೀಡಿದ ಸಮಯದ ಮಿತಿಯಲ್ಲಿಯೇ ನಿಮ್ಮ ಭಾಷಣವನ್ನು ಮುಗಿಸಿ. ಯಶಸ್ವಿ ಭಾಷಣಕಾರನಾಗಲು ಏನು ಮಾಡಬೇಕು? ಓದುವ ಅಭ್ಯಾಸ. ಹಸ್ತಪ್ರತಿ ಅಥವಾ ಮೊಬೈಲ್ ನೋಡಿ ಓದುವುದನ್ನು ಸಂಪೂರ್ಣವಾಗಿ ತಪ್ಪಿಸಿ. ಇದು ನಿಮ್ಮ ಬಗ್ಗೆ ಬೇಸರವನ್ನುಂಟು ಮಾಡುತ್ತದೆ. ಅನಗತ್ಯ ಹೊಗಳಿಕೆ. ಭಾಷಣದ ಪ್ರಾರಂಭದಲ್ಲಿ ನಿಮ್ಮನ್ನ ನೀವೇ ಹೊಗಳಿಕೊಳ್ಳುವುದು ಹಾಸ್ಯಾಸ್ಪದವಾಗಿ ಕಾಣುತ್ತದೆ. ಅನಗತ್ಯ ನಡವಳಿಕೆ. ಭಾಷಣದ ಮಧ್ಯೆ ಪದೇ ಪದೇ ನೀರು ಕುಡಿಯುವುದು, ಕೂದಲನ್ನು ಸರಿಪಡಿಸಿಕೊಳ್ಳುವುದು ಅಥವಾ ಅನಗತ್ಯವಾಗಿ ಅತ್ತಿ ಅತ್ತಿಂದಿತ್ತ ಚಲಿಸುವುದನ್ನು ತಪ್ಪಿಸಬೇಕು. ನಿಂದನೆ. ಯಾವುದೇ ವ್ಯಕ್ತಿ ಅಥವಾ ಗುಂಪನ್ನು ನೇರವಾಗಿ ನಿಂದಿಸುವುದು ಸರಿಯಲ್ಲ. ನಿಮ್ಮ ಭಾಷೆ ಸಕಾರಾತ್ಮಕವಾಗಿರಬೇಕು. ಆಕರ್ಷಕವಲ್ಲದ ಉಡುಪು. ಗೊಂದಲಮಯ, ಗಲೀಜು ಅಥವಾ ಕಣ್ಣು ಕುಕ್ಕುವಂತಹ ಬಣ್ಣಗಳ ಉಡುಪುಗಳನ್ನು ಧರಿಸಬೇಡಿ. ಸರಳ ಹಾಗೂ ಅಚ್ಚುಕಟ್ಟಾಗಿ ಉಡುಪು ಧರಿಸಿ. ಹೀಗೆ ಸರಿಯಾದ ಸಿದ್ಧತೆ, ಸೂಕ್ತ ಭಾಷೆ, ಶೈಲಿ ಮತ್ತು ಧನಾತ್ಮಕ ನಡವಳಿಕೆಯಿಂದ ಯಾವುದೇ ವ್ಯಕ್ತಿ ಉತ್ತಮ ಭಾಷಣಕಾರನ ಆಗಬಹುದು ಎಂಬುದು ಇಷ್ಟು ಟಿಪ್ಪಣಿ ಭಾಗದ ಪ್ರಶ್ನೋತ್ತರಗಳಾಗಿದ್ದವು. ಮುಂದುವರೆದು ಒಂದು ಅಂಕದ ನೇರ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಭಾಷಣ ಕಲೆ ಎಂದರೇನು? ಉತ್ತರ, ಭಾಷಣವು ನೇರವಾಗಿ ಪ್ರೇಕ್ಷಕರೊಂದಿಗೆ ಮಾತನಾಡುವ ಪ್ರಕ್ರಿಯೆ. ಎರಡು, ಸಾಂಪ್ರದಾಯಿಕವಾಗಿ ಭಾಷಣವನ್ನು ಯಾವುದರ ಭಾಗವೆಂದು ಪರಿಗಣಿಸಲಾಗಿತ್ತು? ಉತ್ತರ, ಸಾಂಪ್ರದಾಯಿಕವಾಗಿ ಭಾಷಣವನ್ನು ಮನವೊಲಿಸುವಿಕೆಯ ಕಲೆಯ ಭಾಗವೆಂದು ಪರಿಗಣಿಸಲಾಗಿತ್ತು. ಮೂರು, ಉತ್ತಮ ಭಾಷಣಕ್ಕೆ ಏನೇನು ಬೇಕು? ಉತ್ತರ, ಉತ್ತಮ ವಿಷಯ, ವಿವಿಧ ಮೂಲಗಳಿಂದ ವಿಷಯ ಸಂಗ್ರಹಿಸುವ ಜಾಣ್ಮೆ, ಸರಳ ಮತ್ತು ಪರಿಣಾಮಕಾರಿ ಭಾಷೆ ಅಥವಾ ಶೈಲಿ ಬೇಕು. ನಾಲ್ಕು, ಉತ್ತಮ ಭಾಷಣಕಾರನಾಗಲು ಅಗತ್ಯವಾದ ಗುಣಗಳು ಯಾವುವು? ಉತ್ತರ, ಪರಿಶ್ರಮ ಮತ್ತು ಬುದ್ಧಿವಂತಿಕೆ. ಐದು, ಸ್ವತಂತ್ರ ಹೋರಾಟದ ಕಾಲದಲ್ಲಿ ಭಾಷಣವು ಹೇಗೆ ಪ್ರಬಲ ಅಸ್ತ್ರವಾಗಿತ್ತು? ಉತ್ತರ, ನಾಯಕರು ತಮ್ಮ ಭಾಷಣಗಳಿಂದ ಜನಜಾಗೃತಿ ಮಾಡಿದರು. ಆರು, ಮಾಡು ಇಲ್ಲವೇ ಮಡಿ ಎಂಬ ಅಂತಿಮ ಹೋರಾಟದ ಭಾಷಣವನ್ನು ಯಾರು ಕರೆಕೊಟ್ಟರು? ಗಾಂಧೀಜಿ. ಭಾಷಣ ಹೇಗಿರಬೇಕು? ಉತ್ತರ, ಚೊಕ್ಕದಾಗಿಯೂ ಮತ್ತು ಚಿಕ್ಕದಾಗಿಯೂ ಇರಬೇಕು. ಎಂಟು, ಭಾಷಣದಲ್ಲಿ ಮಾತಿನ ವೇಗ ಹೇಗಿರಬೇಕು? ಉತ್ತರ, ಭಾಷಣದಲ್ಲಿ ಮಾತಿನ ವೇಗ ಅತಿ ವೇಗವಾಗಿಯೂ ಅಥವಾ ಅತಿ ನಿಧಾನವಾಗಿಯೂ ಇರಬಾರದು, ಮಧ್ಯಮ ವೇಗದಲ್ಲಿ ಇರಬೇಕು. ಪ್ರಶ್ನೆ ನಂಬರ್ ಒಂಬತ್ತು, ಭಾಷಣದಲ್ಲಿ ಬಳಸುವ ಪದಗಳು ಹೇಗಿರಬೇಕು? ಉತ್ತರ, ಭಾಷಣದಲ್ಲಿ ಉಪಯೋಗಿಸುವ ಪದಗಳು ಸರಳವಾಗಿಯೂ ಅರ್ಥಪೂರ್ಣವಾಗಿಯೂ ಇರಬೇಕು. ಹತ್ತು, ಭಾಷಣಕ್ಕೆ ಮುನ್ನ ಏಕೆ ಪೂರ್ವಸಿದ್ಧತೆ ಬಹಳ ಅವಶ್ಯಕತೆ? ಉತ್ತರ, ವೇದಿಕೆ ಮೇಲೆ ನಿಂತು ಮುಂದೆ ಏನು ಮಾತನಾಡಬೇಕೆಂಬ ಗೊಂದಲಕ್ಕೆ ಸಿಲುಕಬಾರದು. ಪ್ರಶ್ನೆ ನಂಬರ್ ಹನ್ನೊಂದು, ಭಾಷಣ ಕಲೆಯು ಮನುಷ್ಯನ ಯಾವ ದಿಗಂತವನ್ನು ವೃದ್ಧಿಸುತ್ತದೆ? ಉತ್ತರ, ಜ್ಞಾನ ದಿಗಂತವನ್ನು ವೃದ್ಧಿಸುತ್ತದೆ.
ಪ್ರಶ್ನೆ ನಂಬರ್ ಹನ್ನೆರಡು, ಸ್ವಾಮಿ ವಿವೇಕಾನಂದರನ್ನ ಜಗತ್ ಪ್ರಸಿದ್ಧಿಯನ್ನಾಗಿ ಮಾಡಿದ ಭಾಷಣ ಯಾವುದು? ಉತ್ತರ, ಅಮೆರಿಕಾದ ಚಿಕಾಗೋ ನಗರದಲ್ಲಿ ನಡೆದ ಸರ್ವಧರ್ಮ ಸಮ್ಮೇಳನದಲ್ಲಿ ಮಾಡಿದ ಭಾಷಣ. ನಂಬರ್ ಹದಿಮೂರು, ಭಾಷಣಕಾರನ ಉಡುಪು ಹೇಗಿರಬೇಕು? ಉತ್ತರ, ಭಾಷಣಕಾರನ ಉಡುಪು ಶುಭ್ರವಾಗಿಯೂ ನೋಡಲು ಆಕರ್ಷಕವಾಗಿಯೂ ಇರಬೇಕು. ಪ್ರಶ್ನೆ ನಂಬರ್ ಹದಿನಾಲ್ಕು, ಭಾಷಣ ಮಾಡುವಾಗ ಏನು ಮಾಡಬಾರದು? ಉತ್ತರ, ಪದೇ ಪದೇ ನೀರು ಕುಡಿಯುವುದು, ಕೂದಲನ್ನು ಸರಿಪಡಿಸಿಕೊಳ್ಳುವುದು ಅಥವಾ ಕರವಸ್ತ್ರದಿಂದ ಬಾಯಿ ಮುಖ ಒರೆಸಿಕೊಳ್ಳುವುದನ್ನು ಮಾಡಬಾರದು. ಪ್ರಶ್ನೆ ನಂಬರ್ ಹದಿನೈದು, ಭಾಷಣದಲ್ಲಿ ಬಳಸುವ ಪದಗಳು ಹೇಗಿರಬೇಕು? ಉತ್ತರ, ಭಾಷಣದಲ್ಲಿ ಬಳಸುವ ಪದಗಳು ಚಿಕ್ಕದಾಗಿದ್ದು ಸಾಮಾನ್ಯರಿಗೆ ಅರ್ಥವಾಗುವಂತಹ ಪದಗಳನ್ನು ಬಳಸಬೇಕು. ಪ್ರಶ್ನೆ ನಂಬರ್ ಹದಿನಾರು, ಭಾಷಣಕಾರ ತನ್ನನ್ನು ತಾನು ಹೊಗಳಿಕೊಂಡರೆ ಏನಾಗುತ್ತೆ? ಉತ್ತರ, ಹೊಗಳಿಕೆಯು ಹಾಸ್ಯಕ್ಕೆ ಗುರಿಯಾಗುತ್ತದೆ. ಪ್ರಶ್ನೆ ನಂಬರ್ ಹದಿನೇಳು, ಭಾಷಣಕಾರನು ಯಾವ ಅಂಶದ ಬಗ್ಗೆ ಲಕ್ಷ್ಯ ಕೊಡಬೇಕು? ಉತ್ತರ, ಭಾಷಣಕಾರನು ಸಮಯದ ಮಿತಿಯ ಬಗ್ಗೆ ಲಕ್ಷ್ಯ ಕೊಡಬೇಕು. ಹದಿನೆಂಟು, ಭಾಷಣಕಾರನು ಯಾವ ರೀತಿ ಇರಬೇಕು? ಉತ್ತರ, ಭಾಷಣಕಾರನು ಸದಾ ಹಸನ್ಮುಖಿಯಾಗಿರಬೇಕು. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ಶಾಲೆ ಕಾಲೇಜುಗಳಲ್ಲಿ ಭಾಷಣ ಮಾಡುವಾಗ ಯಾರನ್ನ ಸಂಬೋಧಿಸಬೇಕು? ಉತ್ತರ, ಪ್ರಧಾನ ಗುರುಗಳೇ, ಮುಖ್ಯೋಪಾಧ್ಯಾಯರೇ, ಪ್ರಾಂಶುಪಾಲರೇ, ಪ್ರಾಚಾರ್ಯರೇ, ಮುಖ್ಯ ಅತಿಥಿಗಳೇ, ಗುರು ವೃಂದವೇ ಮತ್ತು ನನ್ನ ಸಹಪಾಠಿಗಳೇ ಎಂದು ಸಂಬೋಧಿಸಬೇಕು. ಪ್ರಶ್ನೆ ನಂಬರ್ ಇಪ್ಪತ್ತು, ನಾಡ ಹಬ್ಬವನ್ನು ಯಾವ ಹೆಸರಿನಿಂದ ಕರೆಯುತ್ತಾರೆ? ಉತ್ತರ, ಮಹಾನವಮಿ, ವಿಜಯದಶಮಿ, ನವರಾತ್ರಿ ಇತ್ಯಾದಿ ಹೆಸರುಗಳಿಂದ ಕರೆಯುತ್ತಾರೆ ಎಂಬುದು ಇಷ್ಟು ಈ ಅಧ್ಯಾಯದ ಅಷ್ಟು ಅಭ್ಯಾಸ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಕೇಳುವಂತ ಡಿಸ್ಕಷನ್ ಮಾಡಿದ್ದೀವಿ. ಇದೇ ರೀತಿಯ ಇದರ ಹಿಂದಿನ ಹದಿನಾಲ್ಕು ಅಧ್ಯಾಯಗಳನ್ನು ಸ್ವಾರಸ್ಯಪೂರ್ಣವಾಗಿ, ಸಂಪೂರ್ಣವಾಗಿ ಇದೇ ರೀತಿಯ ಚೊಕ್ಕದಾಗಿ, ಅಚ್ಚುಕಟ್ಟಾಗಿ ಪರೀಕ್ಷೆಗೆಲ್ಲಿ ಉಪಯುಕ್ತವಾಗುವಂತಹ ರೀತಿಯಲ್ಲಿ ಡಿಸ್ಕಷನ್ ಮಾಡಿದ್ದೀವಿ. ಇಷ್ಟು ಬಿ ಎ ಥರ್ಡ್ ಸೆಮ್ಗೆ ಎಸ್ ಸಿ ಪಿ ಸಿಲೆಬಸ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಅನುಗುಣವಾಗಿ ಇಟ್ಟಿರ್ತಕ್ಕಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಕವರ್ ಮಾಡುವ ಪ್ರಯತ್ನವನ್ನು ನಾನು ಸಂಪೂರ್ಣವಾಗಿ ಗೊಳಿಸಿದ್ದೇನೆ ಅಂತ ಹೇಳುತ್ತಾ, ಮತ್ತೆ ಇದರ ಮುಂದಿನ ಕ್ಲಾಸ್ನಲ್ಲಿ ಬಿ ಎ ಥರ್ಡ್ ಸೆಮಿಸ್ಟರ್ಗೆ ಸಂಬಂಧಿಸಿದಂತಹ ಇಂಗ್ಲೀಷ್ ಕ್ಲಾಸ್ಗಳನ್ನು ಇದೇ ರೀತಿಯಾಗಿ ಚಿಕ್ಕದಾಗಿ ಚೊಕ್ಕದಾಗಿ ನಿಮಗೆ ಅರ್ಥ ಆಗುವಂತಹ ಕನ್ನಡ ಎಕ್ಸ್ಪ್ಲನೇಷನ್ ಮಾಡುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ಮತ್ತೆ ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.